ಚಿತ್ರದಲ್ಲಿರುವ ಕಡ್ಡಿಗಳನ್ನು ಎಣಿಸಿ ಅಂಕೆಯಲ್ಲಿ ಬರಿಬೇಕು. ಹಾ, ಅವೆರಡು ಮುಗಿಸಿದ್ರಿ. ನೀಟಾಗಿ ಬರಿಬೇಕು, ಕಡ್ಡಿಗಳು ಕರೆಕ್ಟಾಗಿ ಎಣಿಸ್ಬೇಕು. ಸಂಖ್ಯೆಗೆ ಅನುಗುಣವಾಗಿ ಕಡ್ಡಿಗಳನ್ನು ಬರೆಯುವುದು. ನೋಡಿ, ಅಲ್ಲೇ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಸಂಖ್ಯೆಗಳಿಗೆ ಅನುಗುಣವಾಗಿ ಕಡ್ಡಿಗಳನ್ನು ಬರಿಬೇಕು. ಸಂಖ್ಯೆಗಳಿಗೆ ಅನುಗುಣವಾಗಿ ಕಡ್ಡಿಗಳನ್ನು ಹಾಕಿರಬೇಕು. ಕಡ್ಡಿಗಳನ್ನು ಕರೆಕ್ಟಾಗಿ ಹಾಕಿ. ನೀವು ಮೊದಲು ಕಡ್ಡಿ ಎಷ್ಟಿದಾವೆ ಅಷ್ಟು ಏನು ಮಾಡಿದ್ರಿ, ಸಂಖ್ಯೆಗಳನ್ನು ಬರೆದ್ರಿ. ಈ ಸಂಖ್ಯೆಗೆ ಅನುಗುಣವಾಗಿ ಕಡ್ಡಿಗಳನ್ನು ನೀವು ಬರಿಬೇಕು. ಬರೆದಿದ್ರಲ್ಲ, ಈಗ ಬರೆದ್ರಲ್ಲ? ಹಾ, ಎಣಿಸಿ ಬರಿಬೇಕು. ಒಂದೇ ಒಂದೊಂದೇ ಮುಗಿಸೋಣ, ನಿಧಾನ ಇರಲಿ. ಕೆಲವ್ರು ಬರೀತಾ ಇಲ್ಲ ಅದಕ್ಕೆ. ಚಿತ್ರಗಳನ್ನು ಎಣಿಸಿ ಸಂಖ್ಯೆಯಲ್ಲಿ ಬರೆಯುವುದು. ಚಿತ್ರಗಳನ್ನು ಎಣಿಸಿ ಸಂಖ್ಯೆಯಲ್ಲಿ ಬರೆಯುವ ಚಟುವಟಿಕೆಯಲ್ಲಿ ನಿರತರಾಗಿರುವ ವಿದ್ಯಾರ್ಥಿಗಳು.
ಸೊನ್ನೆ ಮೂರು ಸೊನ್ನೆ.
ಸಂಖ್ಯೆಗಳಿಗೆ ಅನುಗುಣವಾಗಿ ಚಿತ್ರಗಳನ್ನು ಬರೆಯುವ ಚಟುವಟಿಕೆ. ಸಂಖ್ಯೆಗಳಿಗೆ ಅನುಗುಣವಾಗಿ
ಒಟ್ಟರು
ಹಾ ತೆಗಿಬೋದು. ನಿನಗೆ ಇಷ್ಟ ಆಗಿದ್ದು ತೆಗಿ ಚಿತ್ರ ಒಟ್ಟ.
ನಾವು
ನೀ ಬೇರೆ ಚಿತ್ರ ತೆಗಿಯಲ್ಲ, ತ್ರಿಭುಜ ತೆಗಿ, ಚೌಕ ತೆಗಿ.
ಇದನ್ನ ಒಂದು
ಚೌಕ್ ತೆಗೆದು ನೋಡಲ್ಲ ಒಂದ್ಸಲ, ತೆಗಿ ಒಂದ್ಸಲ ಚೌಕ್ ತೆಗಿ.
ಬೇರೆ
ಹಾ, ಆದ್ರೆ ಒಂದೇ ಲೈನ್ದಾಗ ಅದೇ ಚಿತ್ರ ಇರಬೇಕು. ಓಕೆ ಅಮ್ಮ, ಒಂದು ಸ್ವಲ್ಪ ಪೆನ್ಸಿಲು ಜೋರಾಗಿ ಮೂಡಿಸಿ. ಇಲ್ಲೇ ಗುಂಪುಗಳನ್ನು ಕೊಟ್ಟಿದ್ದಾರೆ, ವಸ್ತುಗಳ ಚಿತ್ರಗಳು ಕೊಟ್ಟಿದ್ದಾರಲ್ವಾ? ಆ ಚಿತ್ರದಲ್ಲಿ ಹತ್ತು ಎಣಿಸಿ ಹತ್ತಕ್ಕೊಂದು ಗುಂಪು ಮಾಡಬೇಕು. ಮಾಡ್ತೀರಾ? ಹತ್ತು ಅಷ್ಟೇ ಎಣಿಸಿಬಿಟ್ಟು ಹತ್ತಕ್ಕೊಂದು ಗುಂಪು ಮಾಡಿ ನೋಡೋಣ. ಹತ್ತಕ್ಕೊಂದು ಗುಂಪು ಚಿತ್ರದಲ್ಲಿ ಹತ್ತರ ಗುಂಪುಗಳನ್ನು ಮಾಡಿ ಬಿಡಿಗಳು ಎಷ್ಟು ಉಳಿದವು ಎಂಬುದನ್ನು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆಯುವುದು.
ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.